ಎಲ್ಲರಿಗೂ ನಮಸ್ಕಾರಗಳು. ಒನಕೆ ಒಬ್ಬವ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಪ್ರಬಂಧವನ್ನು ನಾವು ಒನಕೆ ಓಬವ್ವನ ಜಯಂತಿ ದಿನ ಭಾಷಣ ಮೂಲಕ ಕೂಡ ಮಾಡ್ಬೋದು. ಪೀಠಿಕೆ: ಹದಿನೆಂಟನೆಯ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಕಳ್ಳೆ ಮುದ್ದ ಹನುಮಪ್ಪನ ಹೆಂಡತಿ. ಹದಿನೆಂಟನೆಯ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಕಳ್ಳೆ ಮುದ್ದ ಹನುಮಪ್ಪನ ಹೆಂಡತಿ. ಇವರನ್ನು ಕನ್ನಡ ನಾಡಿನ ವೀರ ವನಿತೆಯರಾದ ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕರ ಸಾಲಿನಲ್ಲಿ ಪರಿಗಣಿಸಲಾಗುತ್ತದೆ. ಕರ್ನಾಟಕ ರಾಜ್ಯದ ಚಿತ್ರದುರ್ಗದಲ್ಲಿ ಹೈದರ್ ಅಲಿಯ ಪಡೆಗಳ ವಿರುದ್ಧ ಏಕಾಂಗಿಯಾಗಿ ಒನಕೆಯೊಂದಿಗೆ ಹೋರಾಡಿದ ಮಹಿಳೆ ಒನಕೆ ಓಬವ್ವ. ಇವರನ್ನು ಕನ್ನಡ ನಾಡಿನ ವೀರ ವನಿತೆಯರಾದ ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕರ ಸಾಲಿನಲ್ಲಿ ಪರಿಗಣಿಸಲಾಗುತ್ತದೆ. ಕರ್ನಾಟಕ ರಾಜ್ಯದ ಚಿತ್ರದುರ್ಗದಲ್ಲಿ ಹೈದರ್ ಅಲಿಯ ಪಡೆಗಳ ವಿರುದ್ಧ ಏಕಾಂಗಿಯಾಗಿ ಒನಕೆಯೊಂದಿಗೆ ಹೋರಾಡಿದ ಮಹಿಳೆ ಒನಕೆ ಓಬವ್ವ. ಇವರನ್ನೇ ಒನಕೆ ಓಬವ್ವರವರ ಜಯಂತಿಯನ್ನು ನವೆಂಬರ್ ಹನ್ನೊಂದರಂದು ಆಚರಣೆ ಮಾಡಲಾಗುತ್ತದೆ. ಮದಕರಿ ನಾಯಕನ ಆಳ್ವಿಕೆಯಲ್ಲಿ ಚಿತ್ರದುರ್ಗ ನಗರವನ್ನು ಹೈದರ್ ಅಲಿ ಪಡೆಗಳ ಮುತ್ತಿಗೆ ಹಾಕಿದವು. ಮದಕರಿ ನಾಯಕನ ಆಳ್ವಿಕೆಯಲ್ಲಿ ಚಿತ್ರದುರ್ಗದ ನಗರವನ್ನು ಹೈದರ್ ಅಲಿ ಪಡೆಗಳು ಮುತ್ತಿಗೆ ಹಾಕಿದವು. ಬಂಡೆಗಳ ರಂಧ್ರದ ಮೂಲಕ ವ್ಯಕ್ತಿಯೊಬ್ಬ ಚಿತ್ರದುರ್ಗದ ಕೋಟೆಯನ್ನು ಪ್ರವೇಶಿಸುವುದನ್ನು ಆಕಸ್ಮಿಕವಾಗಿ ನೋಡಿದ ನೋಡಿದ ಆಗ ಹೈದರಾಲಿ ತನ್ನ ಸೈನಿಕರನ್ನು ಆ ರಂಧ್ರದ ಕೋಟೆಯನ್ನು ಪ್ರವೇಶಿಸುವುದನ್ನು ನೋಡಿದಳು. ಬಂಡೆಗಳ ರಂಧ್ರದ ಮೂಲಕ ವ್ಯಕ್ತಿಯೊಬ್ಬ ಚಿತ್ರದುರ್ಗದ ಕೋಟೆಯನ್ನು ಪ್ರವೇಶಿಸುವುದನ್ನು ಆಕಸ್ಮಿಕವಾಗಿ ನೋಡಿದ ಆಗ ಹೈದರಾಲಿ ತನ್ನ ಸೈನಿಕರನ್ನು ಆ ರಂಧ್ರದ ಕೋಟೆಯನ್ನು ಪ್ರವೇಶಿಸುವುದನ್ನು ನೋಡಿದಳು. ಆಕೆಯೇ ಒನಕೆ ಹಿಡಿದು ಕಿಂಡಿಯಿಂದ ನುಸುಳುತ್ತಿದ್ದ ಸೈನಿಕರನ್ನು ಒಬ್ಬೊಬ್ಬರನ್ನು ತಲೆಗೆ ಬಡಿದು ಕೊಂದಳು. ಆಕೆಯೇ ಒನಕೆ ಹಿಡಿದು ಕಿಂಡಿಯಿಂದ ನುಸುಳುತ್ತಿದ್ದ ಸೈನಿಕರನ್ನು ಒಬ್ಬೊಬ್ಬರ ತಲೆಗೆ ಬಡಿದು ಕೊಂದಳು. ಊಟ ಮುಗಿಸಿ ಬಂದ ಮದಕರಿ ನಾಯಕ ಇದನ್ನು ನೋಡಿ ತನ್ನ ಸೈನ್ಯಕ್ಕೆ ಆದೇಶ ನೀಡಿದನು. ಈ ಹೋರಾಟದ ನಡುವೆ ಆಕೆಗೆ ಶತ್ರು ಪಡೆಯ ಸೈನಿಕನೊಬ್ಬ ಹಿಂದಿನಿಂದ ಬಂದು ಆಕೆಯನ್ನು ಕೊಂದನು. ಆಕೆ ಈ ಹೋರಾಟವು ಆಕೆಗೆ ಒನಕೆ ಓಬವ್ವ ಎಂಬ ಬಿರುದನ್ನು ತಂದುಕೊಟ್ಟಿತು. ಊಟ ಮುಗಿ ಊಟ ಮುಗಿಸಿ ಬಂದ ಮದಕರಿ ನಾಯಕ ಇದನ್ನು ನೋಡಿ ತನ್ನ ಸೈನ್ಯಕ್ಕೆ ಆದೇಶ ನೀಡಿದನು. ಈ ಹೋರಾಟದ ನಡುವೆ ಆಕೆಗೆ ಶತ್ರು ಪಡೆಯ ಸೈನಿಕನೊಬ್ಬ ಹಿಂದಿನಿಂದ ಬಂದು ಆಕೆಯನ್ನು ಕೊಂದನು. ಆಕೆ ಈ ಹೋರಾಟವು ಆಕೆಗೆ ಒನಕೆ ಓಬವ್ವ ಎಂಬ ಬಿರುದನ್ನು ತಂದುಕೊಟ್ಟಿತ್ತು. ಒನಕೆ ಓಬವ್ವರನ್ನು ಕನ್ನಡದ ಹೆಣ್ಣಿನ ಅಭಿಮಾನದ ಪ್ರತಿರೂಪವೆಂದು ಪರಿಗಣಿಸಲಾಗಿದೆ. ಒನಕೆ ಓಬವ್ವರನ್ನು ಕನ್ನಡದ ಹೆಣ್ಣಿನದ ಹೆಣ್ಣಿನ ಅಭಿಮಾನದ ಪ್ರತಿರೂಪವೆಂದು ಪರಿಗಣಿಸಲಾಗಿದೆ. ಚಿತ್ರದುರ್ಗದ ಕ್ರೀಡಾಂಗಣಕ್ಕೆ ವೀರ ವನಿತೆ ಒನಕೆ ಓಬವ್ವ ಎಂಬ ಕ್ರೀಡಾಂಗಣ ಹೆಸರು ಇಡಲಾಗಿದೆ.
ಒನಕೆ ಒಬ್ಬವ ಅವಳ ಸಾಹಸ ಅದ್ಭುತ. ಎಲ್ಲ ಸೈನಿಕರನ್ನು ತಾನೇ ಒಬ್ಬಳೇ ಒನಕೆ ಹಿಡಿದು ಕೊಂದಳು ಹೈದರಲಿಯ ಸೈನಿಕರನ್ನು. ಆಗ ಎಲ್ಲರನ್ನು ಕೊಂದು ಸಂತೋಷದಿಂದಿರುವಾಗ ಹೈದರಲಿಯ ಒಬ್ಬ ಸೈನಿಕ ಹಿಂದಿನಿಂದ ಬಂದು ಅವಳ ಬೆನ್ನಿಗೆ ಚೂರಿ ಹಾಕ್ತಾನೆ. ಆಗ ಒನಕೆ ಅಲ್ಲೇ ತನ್ನ ಜೀವವನ್ನು ಬಿಡುತ್ತಾಳೆ. ಆಗ ನಗುಮುಖದ ಒನಕೆ ಒಬ್ಬವ ತನ್ನ ಜೀವವನ್ನು ಬಿಡುತ್ತಾಳೆ. ಆ ಒಂದು ಸಮಯದಿಂದ ಆ ಒಬ್ಬವನಿಗೆ ಒನಕೆ ಒಬ್ಬವ ಎಂಬ ಹೆಸರು ಬಿರುದು ಬಂದಾಯಿತು. ಒನಕೆ ಒಬ್ಬವ ಎಲ್ಲ ರಾ ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ, ಅಬ್ಬಕ್ಕ ಇವರ ಸಾಲಿನಲ್ಲಿ ಸೇರುತ್ತಾಳೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.